ಇದು
ಯಾವುದೇ ರೀತಿಯಲ್ಲಿ ಯಾವುದೇ ಕೊರತೆ ಇಲ್ಲದೆ
ಗಣರಾಜ್ಯೋತ್ಸವ ಅಲ್ಲಿ ಪೊಲೀಸ್ ಮೈದಾನ ಕಾರವಾರ
ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯದ ಜೊತೆಯಲ್ಲಿ ವೈಯಕ್ತಿಕವಾಗಿ ಬದುಕಲಿಕ್ಕೆ, ಸುರಕ್ಷಿತವಾಗಿ ಬದುಕಲಿಕ್ಕೆ
ಕ್ಯಾಮರಾಮನ್ ಬಂದಿದ್ದು ಅವ್ನು ಬರೋದು ಲೇಟ್ ಆಯ್ತು ಬಿಟ್ಟು ಬರೋದು.
ಬೇಕಾಗುವಂತ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮಾಡಬೇಕು, ಯಾವುದೇ ಭಯ ಪಡುವಂತ ವಿಷಯ ಇಲ್ಲ ಇಲ್ಲಿ. ನಮ್ಮ ಸರ್ಕಾರ ನಮ್ಮ ಆಡಳಿತದಲ್ಲಿ ಯಾವುದೇ ಮೂಲ ಇದನ್ನು ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಇದನ್ನು ಮಾಡೋದಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಕಟ್ಟ ಕಡೆ ವ್ಯಕ್ತಿ ನೆಮ್ಮದಿಯಿಂದ ಬದುಕಿದಾನೆ ಅಂದ್ರೆ ಅದಕ್ಕಿಂತ ಮತ್ತೆ ಬೇರೆ ಸಂತೋಷ ಇಲ್ಲ. ಆ ಉದ್ದೇಶದಿಂದ ನಾವು ಆಡಳಿತ ಮಾಡ್ತಾ ಇದ್ದೇವೆ.
ನೀವು ಹೇಳಿದ್ದಕ್ಕೆ ಬಂದೆ. ಏನು ನೋಡಿ ಮೇಲೆ ಇಟ್ಟಿದ್ದೀನಿ ಎರಡು.
ನಾನು ವಿವರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಯಾವುದೇ ರೀತಿಯಲ್ಲಿ ಯಾವುದೇ ಕಾರಣಕ್ಕೆ
ಪರೇಡ್ ಇತ್ತಲ್ಲ,
ಯಾರು ಹೇಳಿದ ಹಾಗೆ ನಮ್ಮ ಜಿಲ್ಲೆ ಅಥವಾ ನಮ್ಮ ರಾಜ್ಯ ಇಲ್ಲ, ಸುರಕ್ಷಿತವಾಗಿದೆ.
ಅದು ಎಡಿಟ್ ಮಾಡಿದ್ರು.
ನೆಮ್ಮದಿಯ ಜೀವನಕ್ಕಾಗಿ ಏನ್ ಬೇಕು ಅದನ್ನು ನಾವು ಖಂಡಿತ ಮಾಡ್ತಾ ಇದ್ದೇವೆ.
ಮೊನ್ನೆ ಮಾಡಿದ್ದು ಎಡಿಟ್ ಮಾಡಿದೆ. ನೀ ಮಾಡಿದ್ದೆ, ನಾ ಮಾಡಿಲ್ಲ, ನಂಗೆ ಟೈಮ್ ಇಲ್ಲ ಮಾರ್ರೆ. ಏ ಕೆಲಸದ ಮೇಲೆ ಇದ್ದೆ ಮಾರ್ರೆ. ಇದು ಮಾಡಿದ್ದು
ನಾವು ಒಳ್ಳೆಯ ಉದ್ದೇಶದಿಂದ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ನಾವು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ.
ಹೇಳು ಇವರೇ ನೀ ಸಿಕ್ಕಿದ್ದೆ, ಎದಕ್ಕೆ ಸಿಕ್ಕಿದ್ದೆ?
ಉದ್ದೇಶ ಇಷ್ಟೇ,
ನೀ ಏನು ಮಾಡಿದ್ದೆ? ನೀ ಏನು ಮಾಡಿ ನೀ ನೀ ಕನ್ನಡ ಕಾರ್ಯ ಏನು ಮಾಡಿದೆ?
ಜನರು ಕಷ್ಟದಲ್ಲಿದ್ದಾರೆ, ರಾಜ್ಯದ ಜನರು ನೆಮ್ಮದಿಯಾಗಿರ್ಲಿಕ್ಕೆ
ಏ ಮದುವೆ ಆಯ್ತಾನಪ್ಪ ಆಯ್ತು.
ಸಾಧ್ಯನೇ ಇಲ್ಲ. ಮೂರು ಹೊತ್ತು ತಿನ್ನಲಿಕ್ಕೂ ಕಷ್ಟದ ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯವನ್ನು ಸುತ್ತಾಡಿ
ಮೊನ್ನೆ ಇವತ್ತು ಹೋಗಿದ್ದಾನೆ ಈಗ. ನಿನ್ನೆ ಮೊನ್ನೆ ನಿನ್ನೆ ಹೋಗಿದ್ದೆ.
ಐದು ಗ್ಯಾರಂಟಿಯನ್ನು ಜಾರಿ ಮಾಡಿದೆ.